ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ಕನಸುಗಳು ಬೀಳೋದು ಸಾಮಾನ್ಯವಾಗಿರುತ್ತೆ. ಯಾವ ಕನಸು ಹೇಗೆ ಏನು ಅಂತ ಏನಿಲ್ಲ, ಕನಸು ಎಲ್ರಿಗೂ ಬೀಳುತ್ತೆ. ಅದರಲ್ಲಿ ಇಂಥ ಕನಸುಗಳು ಬಿದ್ದರೆ ಅದು ಮುಂದಿನ ದಿನಗಳಲ್ಲಿ ಏನೋ ಒಂದು ಹಣದ ವಿಷಯದಲ್ಲಿ ಆಗಿರ್ಬೋದು, ಮನೆಯಲ್ಲಿ ಸುಖ ಸಂತೋಷ ಆಗಿರ್ಬೋದು, ಅದನ್ನು ಸೂಚಿಸುವುದು. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ತುಂಬಾ ಅದು ಶುಭ ಸೂಚಕ ಅಂತಲೇ ಹೇಳ್ಬೋದು. ಈ ಒಂದು ಪಕ್ಷಿಗಳಲ್ಲಿ ಯಾವುದೇ ಒಂದು ಪಕ್ಷಿಯ ಕನಸು ಬಿದ್ದರೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಮುಂದಿನ ದಿನಗಳ ಹಣದ ವಿಷಯದಲ್ಲಿ ಆಗಿರ್ಬೋದು, ಮನೆಯಲ್ಲಿ ಸುಖ ಸಮೃದ್ಧಿಯ ವಿಷಯದಲ್ಲಿ ಆಗಿರ್ಬೋದು, ತುಂಬಾ ಒಳ್ಳೆಯದಾಗಿರುತ್ತೆ. ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀವಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ವೀಡಿಯೋ ನೋಡೋದು ಮಾತ್ರ ಅಲ್ಲ, like share ಮಾಡಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾನೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಸಮಸ್ಯೆಯನ್ನು ಬರೆದುಕೊಳ್ಳಿಸಿ ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ಒಳ್ಳೆ ರೀತಿಯಲ್ಲಿ ನಿಮ್ಮವರಿಗೆ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ಬರೆದು ಕಳುಹಿಸ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿರುತ್ತೆ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೋಬೇಕು ಅಂದರೆ ಅದನ್ನು ಕೂಡ ಪ್ರಶ್ನೆ ಮುಖಾಂತರ ಕೇಳ್ಬೋದು. ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ಬರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳು ಬೀಳೋದು ಎಲ್ಲರಿಗೆ ತುಂಬ ಕನಸಿನ ಬಗ್ಗೆ ನಾನು ವೀಡಿಯೋ ಹಾಕ್ತಾನೆ ಇರ್ತೇನೆ, ವೀಡಿಯೋ ಮಾಡ್ತಾನೆ ಇರ್ತೇನೆ, ವೀಡಿಯೋ ಹಾಕಿದ್ದೇನೆ ಇವರೆಗೆ. ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ತುಂಬಾ ಶುಭ ಸೂಚಕ. ಈ ಒಂದು ಪಕ್ಷಿಗಳಲ್ಲಿ ಯಾವುದೇ ಒಂದು ಪಕ್ಷಿಯ ಒಂದು ಕನಸು ಬಿದ್ದರೂ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಹಣದ ಒಂದು ಲಾಭ ಅಥವಾ ಮನೆಯಲ್ಲಿ ಸುಖ ಸಮೃದ್ಧಿ ಆಗುವಂಥದ್ದು ಅನ್ನೋದು ಅರ್ಥ. ಅದರಲ್ಲಿ ಮೊದಲನೇದಾಗಿ ಹಂಸ ಪಕ್ಷಿದಾಗಿರ್ಬೋದು, ಹಾಗೆ ನೀಲಕಂಠ ಪಕ್ಷಿ. ಈ ಎರಡು ಪಕ್ಷಿ ಅಂದರೆ ಯಾವುದಾದ್ರೂ ಒಂದು ಪಕ್ಷಿದು ಕನಸು ಬಿದ್ದರೆ ಅದು ಏನಾಗುತ್ತೆ, ಹಣದ ಲಾಭವಾಗುವಂಥದ್ದು. ಹಂಸವನ್ನು ನೋಡಿದರೆ ಹೆಚ್ಚಿನ ಸಂತೋಷದ ಸುದ್ದಿಯನ್ನು ಕೇಳಬಹುದು. ಹಾಗೆಯೇ ನೀಲಕಂಠ ಪಕ್ಷಿಯನ್ನು ಕನಸಿನಲ್ಲಿ ನೋಡೋದು ಕೂಡ ತುಂಬ ಮಂಗಳಕರ, ಹಣದ ಒಂದು ಅದೃಷ್ಟ ಮತ್ತು ಯಶಸ್ಸಿನ ಸಂಕೇತವನ್ನು ಸೂಚಿಸುವಂಥದ್ದು. ಗುಬ್ಬಚ್ಚಿಯನ್ನು ನೋಡೋದು ಕೂಡ ಒಂದು ಶುಭ ಕಾರ್ಯಗಳು ಏನಾದರೂ ಇದ್ದರೆ ಅದು ತುಂಬ ಒಳ್ಳೆಯ ರೀತಿಯಲ್ಲಿ ಪೂರ್ಣಗೊಳ್ಳಲಿದೆ ಅನ್ನೋದರ ಅರ್ಥ. ಬಿಳಿ ನವಿಲನ್ನು ನೋಡಿದರೂ ಕೂಡ ಸುಖ ಸಮೃದ್ಧಿಯ ಸಂಕೇತವನ್ನು ಸೂಚಿಸುವಂಥದ್ದು. ಹಾಗೆಯೇ ಗರುಡವನ್ನು ನೋಡಿದರೆ ಎಲ್ಲ ರೀತಿಯಲ್ಲೂ ಮಂಗಳಕರ, ಎಲ್ಲ ಆಸೆಗಳು ಈಡೇರಲಿವೆ. ನಿಮ್ಮ ಏನಾದರೂ ಆಸೆ ಈಡೇರದೇ ಇದ್ದರೆ ಅದು ಮುಂದಿನ ದಿನಗಳಲ್ಲಿ ಈಡೇರುತ್ತೆ. ಕೊಕ್ಕರೆಯನ್ನು ನೋಡಿದರೂ ಕೂಡ ಹಠಾತ್ ಹಣದ ಲಾಭವಾಗಲಿದೆ ಅನ್ನೋದರ ಅರ್ಥವಾಗಿದೆ. ಬಿಳಿ ಗೂಬೆಯನ್ನು ಏನಾದರೂ ನೋಡಿದರೆ ಅದು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವನ್ನು ಸೂಚಿಸುವಂಥದ್ದು. ಗೀಳಿ ಮತ್ತು ಬಿಳಿ ಪಾರಿವಾಳವನ್ನು ನೋಡೋದು ಕೂಡ ತುಂಬಾ ಸುಖ ಸಮೃದ್ಧಿಯ ಸಂಕೇತ ಅಂತಲೇ ಹೇಳಬಹುದು. ಧನ್ಯವಾದಗಳು.